ಬಹುಶಃ ರಾಹುಲ್ ಗಾಂಧಿ ವಿರುದ್ಧ ಮಾಡುತ್ತಿದ್ದೇವೆ ಅನ್ನುವಂಥದನ್ನ ಬಹುಶಃ ಎಲ್ಲಾ ಕಡೆ ನಾವು ಹೇಳಿದ್ದೇವೆ ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಸಮಾಜಕ್ಕೆ ಎಚ್ಚರಿಕೆ ಕರೆಗಂಟೆಯನ್ನ ಏನ್ ಕೊಡಬೇಕಿತ್ತೋ ಬಿಂದುಗಳನ್ನ ಎಚ್ಚರಿಸುವಂತ ಸಮಯ ಈಗ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ರಾಹುಲ್ ಗಾಂಧಿ ಈ ಕೆಲಸವನ್ನ ಈ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ನಮ್ಗೆ ಒಂದು ಅಭ್ಯಾಸ ಗಾಂಧಿ ಗಾಂಧಿ ಬರ್ತದೆ ಚೌಡ್ರ ಹೇಳಿದ್ರಾಗ ಯಾವ ಗಾಂಧಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಈ ರಾಹುಲ್ ಅನ್ನುವಂತ ವ್ಯಕ್ತಿ ಎಲ್ಲರಿಗಸ ಪ್ರಧಾನ ಮಂತ್ರಿಗಳನ್ನ ಹಿಡಿದು ನಾನ್ ನೀನು ಅನ್ನುವಂತ ಏಕವಚನಲ್ಲೇ ಮಾಡುವಂತ ಮಾತಾಡುವಂತ ವ್ಯವಸ್ಥೆ ಇವನ ಇವನ ಕಲ್ಚರ್ ಅಲ್ಲೇ ಇದೆ ಹಾಗಾಗಿ ನಮ್ಗೆ ಹಿರಿಯರು ಹೇಳಿ ಕೊಟ್ಟಂತಾಗಿ ಇವನನ್ನ ಅವರು ಇವರು ಅಂತ ಹೇಳಬೇಕಾದ ಅವಶ್ಯಕತೆ ಖಂಡಿತ ಇರ್ಲಿಕ್ಕಿಲ್ಲ ಸದನದ ಮಾತಾಡಿದಾನೆ ಅನ್ನುವಂಥದನ್ನ ನಾವೆಲ್ಲ ಕೇಳಿಸ್ಕೊಂಡಿದ್ದೆ ಆ ಮಾತಾಡ್ಲಿಕ್ಕೆ ಹೇಗೆ ಧೈರ್ಯ ಅನ್ನೋದು ಮಾತ್ರ ಪ್ರಶ್ನೆಯಾಗಿ ಉಳಿದಿದೆ ಎಲ್ಲ ಒಂದ್ ಕಡೆ ಅವನಿಗೆ ಹಿಂದೂಗಳ ಬಗ್ಗೆ ಏನ್ ಮಾತಾಡಿದ್ರು ಸರ್ ಇವರು ಕೇಳ್ತಾರೆ ಏನ್ ಮಾತಾಡಿದ್ರು ಸರ್ ಇವರನ್ನ ಜಾತಿ ಜಾತಿ ಅಂತ ಹೇಳಿ ಇವರನ್ನ ವಿಭಜನೆ ಮಾಡಿ ಓಟನ್ನ ತೆಗೆದುಕೊಳ್ಬಹುದು ಅನ್ನುವಂಥ ಧೈರ್ಯ ಎಲ್ಲೋ ಅವನ ಮನಸ್ಸಿನಲ್ಲಿ ಇರಬಹುದು ಹಿಂದೂಗಳು ಶಾಂತಿ ಪ್ರಿಯರಲ್ಲ ಹಿಂದೂಗಳು ಏನಿದ್ರು ಹಿಂದುತ್ವದ ಹೆಸರಲ್ಲಿ ಅಶಾಂತಿಯನ್ನ ಹಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿದ ಸಮರ ವ್ಯಕ್ತಿ ಮಾಡಿದ್ದಾರೆ ಅವನಲ್ಲಿ ಬುಗಳಿರುವಂತಹ ಸಂದರ್ಭದಲ್ಲಿ ಸ್ಥಳೀಯ ನಾಯಕರು ಸಹ ಸ್ವಲ್ಪ ಬಾಲ ಬೆಂಚಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಕೆಲವರು ಒಂದು ಹೆಜ್ಜೆ ಮುಂದೋಗಿ ಹಿಂದುತ್ವದ ವಿರುದ್ಧ ರಾಹುಲ್ ಗಾಂಧಿ ಮಾತಾಡಿದ ಅನ್ನುವುದಕ್ಕಾಗಿ ಬಹುಶಃ ನಮ್ಮ ಪೇಜವರ್ ಶ್ರೀಗಳು ನಮ್ಮ ಉಡುಪಿಯ ಸ್ವಾಮೀಜಿಯವರು ಏನೋ ಮಾತಾಡಿದ್ದಾರೆ ಹಿಂದುತ್ವ ಪರವಾಗಿ ಹಿಂದುತ್ವ ವಿರುದ್ಧ ಯಾರು ಮಾತಾಡೋದು ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಕ್ಕಾಗಿ ಇಲ್ಲಿಯ ಕೆಲವು ಸ್ಥಳೀಯ ನಾಯಕರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಸ್ವಾಮೀಜಿ ಅವರು ರಾಜಕೀಯದಲ್ಲಿ ಮೂಗು ತುರಿಸಬಾರದು ಅನ್ನುವಂತ ಮಾತನ್ನ ಈ ವ್ಯಕ್ತಿ ಹೇಳ್ತಾರೆ ಸ್ವಾಮೀಜಿಯವರು ರಾಜಕೀಯದಲ್ಲಿ ಮೂಗು ತುರಿಸಿಲ್ಲ ಧರ್ಮದಲ್ಲಿ ಮೂರ್ ಮೂಗು ತುರಿಸಿದ್ದು ಈ ರಾಹುಲ್ ಈ ರಾಹುಲ್ ಅನ್ನುವಂತ ವ್ಯಕ್ತಿ ಧರ್ಮದಲ್ಲಿ ಮೂಗ್ ತೋರಿಸ್ಕೊಂಡು ಅದರ ಮೂಲಕ ರಾಜಕೀಯ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ ವಿನ ಹಿಂದೂ ಧರ್ಮವನ್ನ ಕಾಪಾಡುವುದು ಅದು ನಮ್ಮೆಲ್ಲ ಮಠ ಮಂದಿರಗಳ ಸ್ವಾಮೀಜಿಗಳ ನಮ್ಮೆಲ್ಲರ ಕರ್ತವ್ಯ ಅದಕ್ಕೋಸ್ಕರ ಸ್ವಾಮೀಜಿ ಅವರು ಮಾತಾಡಿರಬಹುದು ಆದ್ರೆ ಇವರೆಲ್ಲ ಅದನ್ನ ರಾಹುಲ್ ಗಾಂಧಿ ರಾಜಕೀಯದಲ್ಲಿ ಧರ್ಮವನ್ನ ತಂದಿದ್ದಾನೆ ಅನ್ನುವಂಥದ್ದನ್ನ ಇವ್ರು ಒಪ್ಕೊಂಡಂತಿದೆ ಈ ರಾಹುಲ್ ಗಾಂಧಿಗೆ ಬೇರೆ ಏನ್ಸ ತೋರ್ದಿಲ್ಲ ಬೇರೆಯವ್ರು ಮಾಡಿದಂತ ಅನ್ಯಾಯ ಏನ್ ತೋರ್ದಿಲ್ಲ ಹಿಂದೂಗಳನ್ನ ಪದೇ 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 ಇವರೆಲ್ಲ ಕೆಟ್ಟವ್ರು ಅನ್ನುವಂತ ಭಾವನೆ ನಮ್ಮ ಸಮಾಜದಲ್ಲಿ ಬೀಳಿಸುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ ಇವನು ಹತ್ತಿರದಲ್ಲಿ ಕೂತ್ಕೊಳ್ಳುವಂತವರು ಎಂತವ್ರು ಇದ್ದಾರೆ ಅನ್ನೋದನ್ನ ನೀವು ನೋಡಿರ್ಬೇಕು ಭತ್ರುದ್ದೀನ್ ಅಜ್ಮಲ್ ಅನ್ನುವಂತ ವ್ಯಕ್ತಿಯನ್ನು ಹತ್ರ ಕೂತ್ಕೊಳ್ತಾನೆ ಅಸ್ಸಾಂನ ಒಂದು ಸಂಘಟನೆಯ ನಾಯಕ ಜಮಾತೆ ಉಲೇಮಾ ಹಿಂದ್ ಅನ್ನುವಂತ ಒಂದು ಸಂಘಟನೆಯ ನಾಯಕ ಓಪನ್ ಆಗಿ ಭಾಷಣದಲ್ಲಿ ಹೇಳ್ತಾನೆ ಹಿಂದೂಗಳ ವಿರುದ್ಧ ನೀವು ವಾಯ್ಲೆಂಟ್ ಆಗಿ ಸಮರವನ್ನ ಸಾರಬೇಕು ಅನ್ನುವಂತ ಮಾತನ್ನ ಈ ವ್ಯಕ್ತಿ ಭದ್ರದ್ದಿನ ಅಜ್ಮಲ್ ಹೇಳ್ತಾನೆ ಅವನೊಟ್ಟಿಗೆ ಇವನು ಫೋಟೋ ಇದೆ ಇವನು ಇವನ ತಾಯಿ ಎಣ್ಣಿಸಿಕೊಂಡು ಅವನೊಟ್ಟಿಗೆ ಫೋಟೋ ತೆಗಿಸ್ತದ ಆಗ ಅವರಿಗೆ ಈ ವಾಯ್ಲೆನ್ಸ್ ಇದೆಲ್ಲ ನೆನಪಾಗುದಿಲ್ಲ ಅವನೊಟ್ಟಿಗೆ ಇರುವಂತ ಒಬ್ಬ ವ್ಯಕ್ತಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ಕೇರಳದ ಐದು ಸಂಸದ ಇರುವಂತ ಒಂದು ಸ್ಟೇಜ್ ನಲ್ಲಿ ಹಿಂದೂಗಳನ್ನ ನಿಮ್ಮ ದೇವಸ್ಥಾನದ ನೇತ ಹಾಕಿ ಬೆಂಕಿ ಹಾಕ್ತೇವ ಅನ್ನುವಂತ ಮಾತನ್ನ ಆ ಸಂಸದರು ಹೇಳ್ತಾರೆ ಇವನಿಗೆ ಅದು ತೋರುದಿಲ್ಲ ಇವನಿಗೆ ಹಿಂದೂಗಳೆಲ್ಲ ಹಸಿರು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ ಹಿಂದೂಗಳು ಯಾವ ರೀತಿ ಶಾಂತಿಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆಲ್ಲ ಧೈರ್ಯ ಬಂದಿದೆ ಹಿಂದೂಗಳು ಅಶಾಂತಿ ಅಶಾಂತಿ ಅಶಾಂತಿಯ ಶಬ್ದದೊಂದಿಗೆ ಅವರನ್ನ ಹೋಲಿಕೆ ಮಾಡಿ ಮಾತಾಡ್ಲಿಕ್ಕೆ ಒಂದು ವೇಳೆ ಅಶಾಂತಿ ಮಾಡುವಂತ ವ್ಯಕ್ತಿಗೆ ಆಗಿದ್ರೆ ಇವರು ಮನೆ ಮುಂದೆ ನಿಂತ್ಕೊಂಡು ತನ್ಸೆ ಸರ್ ತನ್ಸೆ ಜು ಅನ್ನುವಂತ ನಾವು ಸಹ ಹೇಳ್ತಾ ಯಾರೇ ಒಬ್ಬ ವ್ಯಕ್ತಿ ಇಷ್ಟು ತನಕ ಹಿಂದೂ ಹೇಳಲಿಲ್ಲ ನಮ್ಮ ನಾಯಕಿ ನೂಪುರ್ ಹಾ ನೂಪುರ್ ಶರ್ಮಾ ನಾವೆಲ್ಲ ಬಹುಸಂಖ್ಯಾತ ಇರುವಂತ ಒಂದು ದೇಶದಲ್ಲಿ ಒಂದು ಹಿಂದೂ ನಾಯಕಿ ಫುಲ್ ಸೆಕ್ಯೂರಿಟಿ ಇಲ್ಲದವ್ರು ಮನೆಯಿಂದ ಕಾಲಿಡ್ಲಿಕ್ಕೆ ಹೋಗ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ ಅವಳ ಮನೆಯಿಂದ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಸೆಕ್ಯೂರಿಟಿಯನ್ನೇ ತೆಗೆದುಕೊಂಡೆ ಅವ್ನು ಮಾರ್ಕೆಟ್ಗೆ ಹೋಗುದಾದ್ರೂ ಸಹ ಸೆಕ್ಯೂರಿಟಿನೇ ತೆಗೆದುಕೊಂಡು ಹೋಗಬೇಕಾದಂತ ಅವಶ್ಯಕತೆ ಬಂದಿದೆ ಹಿಂದೂ ಅಶಾಂತಿ ಮಾಡುವಂತ ವ್ಯಕ್ತಿ ಹಿಂದೂ ಅಶಾಂತಿ ಮಾಡುವಂತ ಆದ್ರೆ ನಮಗೆ ಯಾಕೆ ಈ ರೀತಿ ಭಯ ಭೀತಿಯ ವಾತಾವರಣವನ್ನ ಹಿಂದೂಗಳ ಮೇಲೆ ಮಾಡ್ತಾ ಇದ್ದಾರೆ ಕನೆಯಲಾಲನ ಕೊಂದದ್ದು ಹಿಂದೂಗಳ ಕನೆಯಲಾಲನ ಯಾರು ಕೊಂದರು ಅಂತ ಕೇಳಿದ್ರೆ ಮುಸಲ್ಮಾನ್ ಹೆಸರಿದೆ ಅನ್ನುವಂತ ಕಾರಣಕ್ಕಾಗಿ ಹೇಳಲಿಕ್ಕೆ ಹೆದರ್ತಾರೆ ಈ ನಾಯಿಗಳೆಲ್ಲ ಹೆಸರೇ ಹೇಳಲಿಕ್ಕೆ ಹೆದರ್ತಾರೆ ಧೈರ್ಯ ಇಲ್ಲ ಅದನ್ನ ಇನ್ನು ವೇಳೆ ಅದನ್ನು ಹೇಳಿದ್ರೆ ಏನೋ ಇವ್ರು ಸಮಸ್ಯೆ ಮಾಡ್ತಾರೆ ಅಂತ ಹಿಂದೂ ಬೇರೆ ಹಿಂದುತ್ವ ಬೇರೆ ಅನ್ನುವಂತ ಮಾತನ್ನ ಹೊಸದೊಂದು ಪಿಯರಿಯನ್ನು ಹೇಳಲಿಕ್ಕೆ ಶುರು ಮಾಡಿದ್ರೆ ಇವನು ಮತ್ತೆ ಇವನು ಹಿಂದಿರುವಂತಹ ಹಿಂಬಾಲಕರೆಲ್ಲ ಸೇರ್ಕೊಂಡು ಹಿಂದೂಗಳ ಹಿಂದೂಗಳ ತತ್ವವೇ ಹಿಂದುತ್ವ ಹಿಂದುತ್ವನೇ ಹಿಂದೂಗಳನ್ನ ಈಗ ಬಚಾವ್ ಮಾಡ್ತಿರುವಂತದ್ದು ಈ ಹಿಂದುತ್ವ ಇವನಿಗೆ ಹಿಂದುತ್ವ ಅಂತ ಬಂದ ಕೂಡಲೇ ವಿವೇಕಾನಂದ ಸ್ವಾಮೀಜಿಯವರ ಹಿಂದುತ್ವ ಬೇಗ ಬೇರೆ ಆರ್ ಎಸ್ ಎಸ್ ಅವರ ಹಿಂದುತ್ವ ಬೇರೆ ವೇದದಲ್ಲಿರುವಂತಹ ಹಿಂದುತ್ವ ಬೇರೆ ಅಂತ ಬಾಯ್ ಬಂದಾಗೆ ಬೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಆದ್ರೆ ಇವನಿಗೆ ಎಲ್ಲಿಸ ಓವಿದ್ ಓವೈಸಿ ಏನಿದ್ದಾನೆ ಅವನು ಇಷ್ಟಮ್ ಯಾವ್ದನ್ನುವಂತ ಪ್ರಶ್ನೆ ಮಾಡುದಿಲ್ಲ ಶಿಯಾ ಗಳ ಇಸ್ಲಾಮಿ ಯಾವ್ದಂತ ಮಾಡ ಪ್ರಶ್ನೆ ಮಾಡೋದಿಲ್ಲ ಸುನ್ನಿಗಳ ಇಸ್ಲಾಮ್ ಯಾವುದಂತ ಪ್ರಶ್ನೆ ಮಾಡುದಿಲ್ಲ ವಹಿಗಳ ಇಸ್ಲಾಮಿ ಯಾವುದಂತ ಪ್ರಶ್ನೆ ಮಾಡುವುದಿಲ್ಲ ಇದನ್ನು ಪ್ರಶ್ನೆ ಮಾಡುವಂತ ಧೈರ್ಯ ಇವರಿಗಿಲ್ಲ ಯಾಕಂತ ಹೇಳಿದ್ರೆ ಇದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಬೇರೆ ಯಾವ್ದು ಪಾಲಿಟಿಕ್ಸ್ ಅಲ್ಲ ಶಾಂತಿಗಲಿಯಲ್ಲಿ ಒಂದು ಹಿಂದೂ ಹೆಣ್ಮಕ್ಳನ್ನ ಒಂದು ವಾರದ ಇಟ್ಕೊಂಡು ಒಬ್ಬ ಶೇಖ್ ಶಹಜಾನ್ ಅನ್ನುವಂತ ರೇಪ್ ಮಾಡ್ತಾನೆ ಮನೆಯಲ್ಲಿ ಇಟ್ಕೊಂಡು ಗಂಡನೇದ್ರ ರೇಪ್ ಮಾಡ್ತಾನೆ ಆ ಒಂದು ಒಬ್ಬ ವ್ಯಕ್ತಿ ಮುಸಲ್ಮಾನ ಅನ್ನುವಂಥ ಕಾರಣಕ್ಕಾಗಿ ಇವನಿಗೆ ಅದು ತೋರುದಿಲ್ಲ ರಾಹುಲ್ ಗಾಂಧಿಗೆ ಅದು ತೋರುದಿಲ್ಲ ಯಾಕಂತ ಹೇಳಿದ್ರೆ ಅವನಿಗೆ ಓಟ್ ಬ್ಯಾಂಕ್ ರಾಜಕಾರಣ ಇದಕ್ಕಿಂತ ಬಹಳ ಮುಖ್ಯವಾದಂತ ಒಂದು ವಿಷಯ ಹಿಂದೂ ಸಮಾಜ ಶಾಸ್ತ್ರಗಳನ್ನ ಎಷ್ಟು ನಂಬ್ತದೆ ಶಸ್ತ್ರ ಹೇಗೆ ಉಪಯೋಗಿಸಬೇಕನ್ನು ಅನ್ನೋದು ಸಹ ತಿಳಿದುಕೊಂಡಂತ ಸಮಾಜ ಆದ್ರೆ ನಾವು ಮಲಗುದು ಮಾತ್ರ ಸ್ವಲ್ಪ ಜಾಸ್ತಿ ನಾವು ನಿದ್ದೆಯಲ್ಲಿ ನಿಲ್ಲೆ ನಿದ್ದೆಲ್ಲಿದ್ದ ಎಚ್ಚರ ಮಾಡುವಂತ ಕೆಲಸ ಬಹುಶಃ ರಾಹುಲ್ ಗಾಂಧಿ ಮಾಡ್ತಾ ಇದ್ದಾನೋ ಅನ್ನುವಂತ ಮನಸ್ಥಿತಿ ನನಗೆ ಬರ್ತದೆ ಎರಡು ಜೀವನ ಕರೆಕ್ಟ್ ಆಗ್ತದೆ ಗಂಟೆಗೆ ಕೆಂಪದಂಡೆಗೆ ಜೀವ ಇವನಿದ್ರೆ ಅವನಿಗೆ ಈ ಒಂದು ಆ ಎಲ್ಲಿಂದ ಬರ್ತಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ತೊಂಬತ್ತೊಂಬತ್ತು ಸೀಟ್ ಇಟ್ಕೊಂಡು ಏನೋ ಒಂದು ಸಾಧನೆ ಮಾಡಿದಾಗೆ ಮಾತಾಡ್ತಾ ಇರ್ತಾನೆ ಇಡೀ ಅಯೋಧ್ಯೆಯ ಮೂಮೆಂಟ್ ಏನಿದೆ ಅಯೋಧ್ಯೆ ಒಂದು ಎಂ ಪಿ ನಾವು ಸೋತೋದ್ವಿ ಈ ಸರಿ ಅದಕ್ಕೋಸ್ಕರ ಅಯೋಧ್ಯೆ ಮೂವ್ಮೆಂಟ್ ಅಡ್ವಾಣಿಜಿ ಸ್ಟಾರ್ಟ್ ಮಾಡಿದಂತ ಅಯೋಧ್ಯೆ ಮೂವ್ಮೆಂಟ್ ಅನ್ನು ನಾನು ಬಂದಿದೆ ಭಾರತ ದೇಶದಲ್ಲಿ ರಾಮ ಒಂದು ಜಾಗದಲ್ಲಿ ಮಾತ್ರ ಅಲ್ಲ ಪ್ರತಿಯೊಬ್ಬ ಹಿಂದೂ ನಾನು ಹೃದಯದಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ನೆನಪಾಗಿದೆ ಅದನ್ನ ತೋರಿಸಿಕೊಡ್ಬೇಕಂತ ಸಮಯ ಸಹ ಬಂದಿದೆ ಶಿವಾಜಿ ಅಂತವರು ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು ರಾಣಾ ಸಹ ನಮ್ಮ ಸಮಾಜದಲ್ಲೇ ಹುಟ್ಟಿದ್ದು ಪುನಃ ಯಾವಾಗ ಶಸ್ತ್ರ ಆವಾಗ ತೆಗೆದುಕೊಳ್ತೇವೆ ರಾಜಕೀಯ ಒಂದು ಭಾಗ ರಾಜಕೀಯ ಇದ್ದತೆ ರಾಜಕೀಯ ಬಂದಾಗ ರಾಜಕೀಯ ನೋಡ್ತೇವೆ ಆದ್ರೆ ಹಿಂದೂ ಸಮಾಜದ ಮೇಲೆ ನೀವು ಈ ರೀತಿ ಮಾತುಗಳನ್ನ ನಾಡ್ತಾ ಬಂದ್ರೆ ನಿಮಗೆ ಎಲ್ಲಿ ಶಸ್ತ್ರ ಪೂಜೆಯನ್ನ ಮಾಡಿಸ್ಬೇಕು ಖಂಡಿತ ಅದೇ ಭಾಷೆಯಲ್ಲಿ ಮಾಡ್ತೇವೆ ನಿಮ್ಮ ಪ್ರಿಯಾಂಕರ್ಗೆ ಮೊನ್ನೆ ತಮಗೆ ಹೇಳ ಪಾಕಿಸ್ತಾನದಿಂದ ಬಂದು ಮಾತುಗಳನ್ನ ಅವನ ಹಿಂಬಾಲಕರು ಯಾರು ಅಸೆಂಬ್ಲಿ ಒಳಗೆ ಹೇಳಿಲ್ಲ ಅಂತ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾನೆ ನಿನ್ನೆ ಮೊನ್ನೆ ತಾನೇ ಎಫ್ ಐರೆನ್ಸಿಕ್ ರಿಪೋರ್ಟ್ ಬಂದಿದೆ ಫೋರೆನ್ಸಿಕ್ ರಿಪೋರ್ಟ್ ಅಲ್ಲಿ ನಮ್ಮ ಮಿತ್ರರು ಏನ್ ಕ್ಯಾಪ್ಚರ್ ಮಾಡಿದ್ದಾರೆ ಅದರಲ್ಲಿ ಕಡಕ್ಕಾಗಿ ಅವ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಘೋಷಣೆ ಕೂಗಿದ್ದಾನೆ ಅನ್ನುವಂತ ಮಾತು ಬಂದಿದೆ ಒಬ್ಬ ನಾವು ಉಸಿರತ್ತುದಿಲ್ಲ ಉತ್ತರ ಕೊಡಿ ಅಟ್ ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ ಹೌದು ಹೇಳಿದ್ ಹೌದು ಅವ್ರ ಮೇಲೆ ಆಕ್ಷನ್ ಅನ್ನ ತೆಗಿದ್ದೇವೆ ಅನ್ನುವಂತ ಆಡಿ ಆ ಮಾತನಾಡುವ ಶಕ್ತಿ ನಿಮ್ಮ ಹತ್ರ ಇಲ್ಲ ಈಗ ನೀವು ಎಸೆಂಬ್ಲಿನ ಬಿಟ್ಟು ಗೆ ಹೋಗಿ ಅಲ್ಲ ಸಲದ ಮಾತುಗಳನ್ನು ಆಡಿದ್ವಿ ನಾನು ನೋಡಿದೆ ರಾಹುಲ್ ಗಾಂಧಿ ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ ಏನೋ ಒಂದು ಬಾಯ್ ಬಂದಾಗ ಎಕ್ಸ್ಪ್ಲೇಷನ್ ಕೊಡ್ತಾನೆ ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ ಹುಚ್ಚನಿಗೆ ಗೊತ್ತಿಲ್ಲ ಮೂರನೇ ಕಡ್ಡನ್ನು ಬಿಟ್ಟರೆ ಸುಟ್ಟು ಪೂಜೆ ಆಗ್ತಾನೆ ಅನ್ನುವಂತ ವಿಷಯ ಬಂದಾಗ ಮಾತಾಡಿದ ಇಷ್ಟು ಅರ್ಥವನ್ನ ತೋರಿಸ್ಕೊಂಡು ಅದ್ರ ಬಗ್ಗೆ ಏನೋ ಮಾತಾಡಿದ ಅದು ಹಾಗೆ ಅದಿದೆ ನಾನು ಅದನ್ನ ಡೆಪ್ ಆಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ ವಿಷಯ ಇಷ್ಟೇ ಹಿಂದೂ ವಿರೋಧಿ ನೀತಿಯನ್ನ ನನ್ನಲ್ಲಿ ಅಳವಡಿಸ್ಕೊಂಡಿದ್ದಾನೆ ಅವ ಕೇರಳಕ್ಕೆ ಬಂದಾಗ ಸೆಕ್ಯುಲರ್ ತಮಿಳುನಾಡಿಗೆ ಹೋದಾಗ ಅವ ನಾಸ್ತಿಕನ್ ಆಗ್ತಾನೆ ನೀವು ನೋಡಿಬೇಕಾದ್ರೆ ಗುಜರಾತ್ ಆ ಸೈಡ್ ಎಲ್ಲ ಹೋದಾಗ ಅವನು ಶಿವಭಕ್ತನಾಗ್ತಾನೆ ಅವ ನಾರ್ತ್ ಈಸ್ಟ್ ಹೋದಾಗ ಅವನ್ ಕ್ಯಾಥಲಿಕ್ ಆಗ್ತಾನೆ ಅವನಂತ ದೊಡ್ಡ ಅವ್ನಿಗೆ ಏನ್ ಹೇಳೋದ ಶಬ್ದ ಎಲ್ಲ ಕೇಳೋದಲ್ಲ ಉಂಟು ಮನ್ಸಿಗೆ ತುಂಬಾ ಜನ ಇದ್ದಾರೆ ಹೇಳ್ರೆ ಒಳ್ಳೇದಾಗ್ಲಿಕ್ಕಿಲ್ಲ ನೀವು ನೀವು ಮನಸ್ಸಲ್ಲೇ ನೆನ್ಸ್ಕೊಳ್ಳಿ ಅವನಿಗೆ ಯಾವ ರೀತಿ ನಾವು ಯಾವ ಶಬ್ದಗಳ ಪ್ರಯೋಗದ ಮೂಲಕ ಅವನನ್ನ ಸಂಬೋಧಿಸಬಹುದು ಅಂತ ನೀವೇ ನೆನ್ಸ್ಕೊಂಡು ಸ್ವಲ್ಪ ಎರಡು ಶಾಪ ಹಾಕಿದ್ರು ತೊಂದರೆ ಇಲ್ಲ ರಾಹುಲ್ ಗಾಂಧಿ ನಾನು ಹಿಂದೂ ಸಮಾಜಕ್ಕೆ ಪತ್ರಿಕಾ ಮಾತಿನ ಮಿತ್ರ ಇದ್ದಾರೆ ರಾಜಕೀಯ ಇದ್ದತೆ ಈ ರೀತಿಯ ವ್ಯಕ್ತಿಗಳನ್ನ ನಾವು ಹಾಲು ಹಿಡಿದು ಸಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹತ್ತು ಹದಿನೈದು ವರ್ಷಗಳ ನಂತರ ಹತ್ತು ಹದಿನೈದು ವರ್ಷಗಳ ನಂತರ ಹಿಂದೂಗಳು ಮನೆಯಿಂದ ಹೊರಗೆ ಕಾಲಿರ್ಲಿಕ್ಕಾಗದಂತ ಪರಿಸ್ಥಿತಿಯನ್ನ ಈ ಕಾಂಗ್ರೆಸ್ ನಾಯಕರು ಖಂಡಿತ ತರ್ತಾರೆ ಆಗ ಕಾಂಗ್ರೆಸ್ ನಲ್ಲಿ ಇರುವಂತ ಹಿಂದೂಗಳ ನೆನಪಾಗ್ತದೆ ಪಜಂಗಲ ಬೇಕು ರಾಷ್ಟ್ರೀಯ ಸ್ವಯಂ ಸೇಕ ಸೇವಕರ ಸಂಘ ಬೇಕು ಅನ್ನುವುದನ್ನ ಈ ಹಿಂದೂ ನಾಯಕರು ಯಾರು ಕಾಂಗ್ರೆಸ್ ನಲ್ಲಿ ಇದ್ದಾರೆ ಅವ್ರಿಗೆ ಗೊತ್ತಾಗ್ತದೆ ಅವರತ್ರ ಮನವಿ ಮಾಡ್ತಾ ಇದ್ದೇವೆ ನಾವು ನಿಮ್ಮ ಮೊಮ್ಮ ಮಕ್ಕಳಿಗಾಗಿ ಮೊಮ್ಮಕ್ಕಳಿಗಾಗಿ ಆದ್ರೂ ಹಿಂದೂ ಸಮಾಜದ ವಿರುದ್ಧ ಮಾತಾಡುವಂತ ಹಿಂದೂ ಇಂಥ ವ್ಯಕ್ತಿಗಳಿಗೆ ಮನೆ ಹಾಕಬೇಡಿ ಖಂಡಿತ ನಿಮ್ಮ ಕುತ್ತಿಗೆಯ ಮುಂದೆ ಬರ್ತದೆ ಕೇರಳದಲ್ಲಿ ನಾವು ನೋಡ್ತಾ ಇದ್ದೇವೆ ಎಷ್ಟೋ ಹಿಂದೂ ನಾಯಕ ಹಿಂದೂ ನಾಯಕರು ಕಾಂಗ್ರೆಸ್ ಇರುವಂತಹ ಹಿಂದೂ ನಾಯಕರು ನಮ್ಮ ಮನೆ ಹೆಣ್ಮಕ್ಕಳನ್ನ ಈ ಜಿಹಾದಿ ಶಕ್ತಿಗಳು ತೆಗೆದುಕೊಂಡು ಹೋಗುವಂತ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಜೆಟ್ ದಳದ ಕಾರ್ಯಕರ್ತ ಪತ್ರ ಬಂದು ನಡೆಸ್ತಾ ಇದ್ದಾರೆ ಕಾಪಾಡಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ ಏನಾದ್ರೂ ಮಾಡಿ ಒಪ್ಪಸ್ತನ್ನಿ ಅನ್ನುವಂತ ಮಾತನ್ನ ಹೇಳುವಂತ ಪರಿಸ್ಥಿತಿ ಕೇರಳದಲ್ಲಿ ಬಂದಿದೆ ಖಂಡಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಅದಕ್ಕೆ ಆಸ್ಪತ್ರೆ ಕೊಡುವುದಿಲ್ಲ ಆದ್ರೆ ದಕ್ಷಿಣ ಜಿಲ್ಲೆ ಒಂದೇ ಸಮಸ್ಯೆ ಅಲ್ಲ ಈ ರಾಹುಲ್ ಅನ್ನುವಂತ ವ್ಯಕ್ತಿ ಈ ಭಾರತ ದೇಶದ ಸಮಸ್ಯೆ ಖಂಡಿತ ಅವನಿಗೆ ಸರಿಯಾದ ಬುದ್ಧಿಯನ್ನ ನಾನು ಹೇಳದ ಹಾಗೆ ಒಂದೇ ಪಾರ್ಲಿಮೆಂಟ್ ಒಳಗೆ ಒಂದು ಭಾಗಲಾಗಿಟ್ರೆ ಸರಿ ಆಗ್ಬಹುದು ಇಲ್ಲಿದ್ರೆ ಈಚೆಗಡೆ ಬಂದ್ರೆ ನಾವು ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಾಗ್ತದೆ ಯಾರಾದರೂ ಪುಂಡ್ರ ಯಾರಾದರೂ ಕಾಂಗ್ರೆಸ್ ಹೋಗಿದ್ರೆ ಹೇಳ್ತಾರೆ ಆರ್ ಮರ ಬಿತ್ತು ನೀವು ಕೇಸ್ ಮಾಡ್ಲೇ ಅಂತ ಇವರೆಲ್ಲ ಕೇಸಲ್ಲ ಹರೀಶ್ ಇಲ್ಲ ಇವತ್ತು ಇವ್ರ ಮೇಲೆ ಕೇಸ್ ಇದೆ ಇವ್ರು ಫ್ರೆಶ್ ಇದ್ದಾರೆ ಇದಾರೆ ಕೇಸ್ ಹಾಕ್ತಾರೆ ನಮ್ಮ ಮೇಲೆ ಕೇಸ್ ಆಗಿದೆ ಇವರೆಲ್ಲರ ಮೇಲೆ ಆಗಿದೆ ಸಂದ್ರ ಕೇಸ್ ಆಗಿ ಆಗಿದೆ ಇವತ್ತು ಹೇಳಿದ್ರು ಪ್ರತಿಕೃತಿಯನ್ನ ದಹನ ಮಾಡಬೇಕು ಅನ್ನುವಂತ ಮಾತುಗಳನ್ನು ಯುವಕರು ಮಾತಾಡ್ತಾ ಇದ್ರು ಪೊಲೀಸಿಂದ ಎಲ್ಲರಿಗೆ ಫೋನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು ದಾನ ಮಾಡಬೇಡಿ ನಮ್ಮನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಬೇರೆ ಬೇರೆ ಊರಿಗೆ ಕಳಿಸ್ತಾರೆ ರಾಹುಲ್ ಗಾಂಧಿಯ ಪತ್ರಿಕೆ ದಾನ ಮಾಡಿದ್ರೆ ಇವ್ರನ್ನೆಲ್ಲ ಬೇರೆ ಬೇರೆ ಕಳಿಸ್ತಾರೆ ಕಳಿಸ್ತಾರಂತೀವ್ ಅಷ್ಟು ಹೆದರಿಕೆಯ ವಾತಾವರಣ ಕಾಂಗ್ರೆಸ್ ಸರ್ಕಾರ ಪೊಲೀಸ್ನರ ಮನಸ್ಸಲ್ಲಿಸ ಮೂಡಿಸಿದೆ ಬಹುಶಃ ಇನ್ನೂ ಒಂದು ತಿಂಗಳಾದ್ರೆ ಪೊಲೀಸ್ನವರು ನಮ್ಮೊಟ್ಟಿಗೆ ಪ್ರತಿಭಟನೆಗೆ ಬರ್ತಾರೆ ಸಂಬಳ ಬಿಟ್ಟೋ ಇಲ್ಲೋ ಗೊತ್ತಿಲ್ಲ ನನಗೆ ಎರಡು ತಿಂಗಳ ಅಷ್ಟೇ ನಿಂಗೆ ಇನ್ನು ಮುಂದೆ ಸಂಬಳ ಸಿಕ್ಕುದಿಲ್ಲ ಯಾರಿಗೆ ಸರ್ ದುಡ್ಡಿಲ್ಲ ಸರ್ಕಾರ ಹತ್ರ ನೀವು ಸಹ ನಮ್ಮೊಂದಿಗೆ ಪ್ರತಿಭಟನೆ ಈ ಸೈಡ್ ಹೊತ್ತದೆ ಈ ಹಿಂದೂ ವಿರೋಧಿ ರಾಹುಲ್ ಗಾಂಧಿಯ ಶಬ್ದಗಳೇನಿದೆ ಹೇಳಿ ಅದು ಹೇಳಿದ ಮೇಲೆ ಅವನು ಬೇರೆ ಬೇರೆ ರೀತಿಯಲ್ಲಿ ತಪ್ಪಿಸಿ ನೋಡ್ತಾ ಇದ್ದಾರೆ ಆದ್ರೆ ಪಾರ್ಲಿಮೆಂಟ್ ಅಲ್ಲಿ ಶಿವನ ಪಟೋವನ್ನು ಹಿಡಿದು ಬಾಯಿ ಬಂದಾಗೆ ಮಾತಾಡುವ ಬಾಯಿಗೆ ಬಂದಾಗೆ ಬಗುಳುವಂತ ಇವನ ಕೆಲ್ಸ ಏನಿದೆ ಇವನ ಧೈರ್ಯ ಏನಿದೆ ಅದಕ್ಕೆ ಶಕ್ತಿ ತುಂಬುವುದು ಸಾರ್ವತ್ಕರ್ ಹೇಳಿದಂತ ಮಾತು ನೆನಪಾಗ್ತದೆ ನನಗೆ ಮುಸಲ್ಮಾನರನ್ನ ಕಂಡ್ರೆ ಭಯ ಇಲ್ಲ ಬ್ರಿಟಿಷ್ರ ಮೇಲೆ ಕಂಡ್ರೆ ಭಯ ಇಲ್ಲ ನನಗೆ ಭಯ ಇರುವುದು ಹಿಂದೂ ಸಮಾಜದಲ್ಲಿರುವಂತ ಹಿಂದೂಗಳು ಯಾರು ಹಿಂದೂ ವಿರೋಧಿ ಕೆಲಸಗಳನ್ನ ಮಾಡ್ತಾರೆ ಅವರನ್ನು ನೋಡಿದ್ರೆ ಭಯ ಆಗ್ತದೆ ಸಾರ್ವತ್ಕರು ಹೇಳಿದ್ದಾರೆ ಅದೇ ರೀತಿ ಹಿಂದೂಗಳಿಗೆ ನಾನು ಮನವಿ ಮಾಡ್ತಾ ಇದ್ದೇನೆ ಇವು ರಾಜಕೀಯ ಮಾಡಿ ಅಂತ ಇಂತಹ ಮಾತುಗಳನ್ನ ಆಡುವಂತ ಶಕ್ತಿಗಳಿಗೆ ಖಂಡಿತ ಪ್ರೋತ್ಸಾಹ ಕೊಡುವಂತ ಕೆಲಸಗಳನ್ನ ಮಾಡಬೇಡಿ ಅನ್ನುವಂತ ಮಾತೊಂದಿಗೆ ಈ ಪ್ರತಿಭಟನೆ ಒಂದು ರಾಜಕೀಯ ಪ್ರತಿಭಟನೆ ಖಂಡಿತ ಅಲ್ಲ ರಾಜಕೀಯ ಪಕ್ಷತ ಮಾಡಿದಂತ ಪ್ರತಿಭಟನೆ ಖಂಡಿತ ಹೌದು ಆದ್ರೆ ಇಡೀ ಹಿಂದೂ ಸಮಾಜಕ್ಕೆ ಹಿಂದೂ ಸಮಾಜಕ್ಕೆ ಎಚ್ಚರಿಕೆ ಗಂಟೆ ಕೊಡುವಂತ ಒಂದು ಪ್ರತಿಭಟನೆ ಎಲ್ಲಾ ಹಿಂದೂಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಖಂಡಿತ ದಯವಿಟ್ಟು ನೀವು ಯೋಚನೆಗಳನ್ನ ಮಾಡಿ ನಿಮ್ ಮನೆ ಮಕ್ಕಳು ನಿಮ್ ಮನೆಯಲ್ಲಿರುವಂತಹ ಹೆಣ್ಮಕ್ಳು ನಮ್ಮ ದನಗಳನ್ನ ಹೇರಿಸಕೊಂಡೊಯ್ತ ಇದ್ದಾರೆ ಇನ್ನು ಮನೆ ಮಕ್ಕಳನ್ನ ಕೊಲ್ಲುವಂತಹ ಈ ವ್ಯಕ್ತಿಯಿಂದ ಖಂಡಿತ ಆಗ್ತದೆ ಅನ್ನುವಂತ ಮತ್ತೊಂದಿಗೆ ನಿಮಗೆಲ್ಲರಿಗೂ ಸಹ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀರಿ ಇದನ್ನು ಇಲ್ಲಿಗೆ ಮುಗಿಸ್ಬೇಡಿ ಈ ಪ್ರತಿಭಟನೆ ಇಲ್ಲಿಗೆ ಮುಗಿಸ್ಬೇಡಿ ನಿಮ್ ಮನಸ್ಸಿನಲ್ಲಿ ಇಟ್ಕೊಳ್ಳಿ ನೀವು ಯಾವ್ಯಾವರಿಗೆ ಯಾವ ಯಾರಿಗೆ ಯಾವ ರೀತಿಯ ಮೆಸೇಜ್ ಅನ್ನ ಕೊಡಬೇಕು ಆ ರೀತಿಯ ಮೆಸೇಜ್ಗಳನ್ನು ನೀವು ಕೊಡುವಂತ ಕೆಲಸ ಮಾಡಿ ಇದು ಹಿಂದೂ ಸಮಾಜದ ಅಳಿವು ಉಳಿವಿನ ಪ್ರಶ್ನೆ ಈ ವ್ಯಕ್ತಿ ಮೊದಲು ಹೆಜ್ಜೆ ಇಟ್ಟಿದ್ದ ಅನ್ನಷ್ಟೇ ಬಿಟ್ರೆ ಒಂದು ವೇಳೆ ಕಾಂಗ್ರೆಸ್ನ ಪಾರ್ಲಿಮೆಂಟ್ ನಲ್ಲಿ ಕಾಂಗ್ರೆಸ್ ನ ಸರ್ಕಾರ ಇರ್ತಿದ್ರೆ ಬೇಡದಿಂದ ಹತ್ತು ವರ್ಷದಲ್ಲಿ ಹಿಂದೂಗಳನ್ನ ಫಿನಿಶ್ ಮಾಡುವಂತ ಸಾಧ್ಯತೆ ಖಂಡಿತ ಇದೆ ಸುನಾಮೆ ಹೇಳ್ತಾ ಇದ್ದೇನೆ ರಾಜಕೀಯ ಭಾಷಣ ಅಲ್ಲ ನಮ್ಮ ಅಳಿ ಉಳಿವಿನ ಪ್ರಶ್ನೆ ಈಗ ಹಿಂದೂ ಎಚ್ಚೆತ್ಕೊಳ್ಬೇಕಂತ ಅವಶ್ಯಕತೆ ಖಂಡಿತ ಇದೆ ನಾವೆಲ್ಲರ ಸೇರಿ ದೊಡ್ಡದಾದ ರೀತಿಯಲ್ಲಿ ಈ ಒಂದು ವಿಷಯವನ್ನು ಮುಂದೆ ತೆಗೆದುಕೊಂಡು ಹೋಗುವ ಇದು ರಾಹುಲ್ ಗಾಂಧಿಯ ವಿರುದ್ಧ ಮಾತ್ರ ಅಲ್ಲ ಹಿಂದೂ ವಿರೋಧಿ ಮನಸ್ಥಿತಿ ಇರುವಂತ ಪ್ರತಿಯೊಬ್ಬ ವ್ಯಕ್ತಿಯ ವಿರುದ್ಧ ಇಡ್ತಾ ಈ ದೇಶದಲ್ಲಿ ಎಮರ್ಜೆನ್ಸಿ ಟೈಮ್ ನಲ್ಲಿ ಸೆಕ್ಯುಲರ್ ಅನ್ನುವಂತ ಪದವನ್ನ ಕಾನ್ಸ್ಟಿಟ್ಯೂಷನ್ ಇವನ ಅಜ್ಜಿ ಇವನ ಅಜ್ಜಿ ಇಂದಿರಾ ಗಾಂಧಿ ಇವನ ಅಜ್ಜಿ ಇಂದಿರಾ ಆ ಮಾತನ್ನ ತಂದು ಆ ಶಬ್ದವನ್ನ ತಂದ್ರು ಸೆಕ್ಯುಲರ್ ಭಾರತ ದೇಶ ಜಾತ್ಯತೀತವಾಗಿ ಇನ್ನು ಉಳಿದಿದ್ದಲ್ಲಿ ಅದು ಯಾಕಂದ್ರೆ ಹಿಂದೂಗಳು ಇಲ್ಲಿ ಬಹುಸಂಖ್ಯೆಯಾದ ಕಾರಣಕ್ಕಾಗಿಯೇ ವಿನಾ ಅಜ್ಜಿ ಸೆಕ್ಯುಲರ್ ಪದವನ್ನ ಸೇರಿಸದಕ್ಕಾಗಿ ಅಲ್ಲ ಅನ್ನೋ ಮಾತೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಪರಾತ್ ಮತ ಕಿ